ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕೃತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ BY Raghavendra ಅಂತೇಳಿ ಪಕ್ಷ ಘೋಷಣೆ ಮಾಡಿದೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಅವರ ಪಕ್ಕದಲ್ಲೇ ಓಪನ್ ಜೀಪಲ್ಲಿ ನನ್ನ ನಿಲ್ಲಿಸ್ಕೊಂಡು ಪ್ರಚಾರವನ್ನ ಮಾಡಿ Raghavendra ಅವರಿಗೆ ಹಾರೈಸಬೇಕು ಅಂತೇಳಿ ಎದ್ ನಿಲ್ಲಿಸ್ಕೊಂಡು ನಂಗೆ ಆಶೀರ್ವಾದನ ಮಾಡಾದ್ಮೇಲೆ ಇವತ್ತು ನನ್ನ ಪರಿವಾರ ನನ್ನ ಜೊತೆಗಿದೆ, ನಿಜವಾದ ಹಿಂದುತ್ವವಾದಿ ನಾನು, ಗೆದ್ದು ಮತ್ತೆ ಮೋದಿಯವರ ಕಾಲಿಗೆ ನಾನು ಬೀಳ್ತೀನಿ, ಈ ರೀತಿ ಅಂತ ಹೇಳಿಕೆಯನ್ನ ಗೌರವ ಈಶ್ವರಪ್ಪ ಅವ್ರು ಕೊಡ್ತಾ ಇದ್ದಾರೆ. ನಮ್ಗೆ ಇಷ್ಟೇ ಹೇಳೋದು, ಇವತ್ತು ಒಂದು ಪಕ್ಷದ ಚೌಕಟ್ಟಲ್ಲಿ ಒಬ್ಬ ಅಭ್ಯರ್ಥಿ ಘೋಷಣೆ ಮಾಡಿದ್ಮೇಲೆ ಅವರು ಅಧಿಕೃತ ಅಭ್ಯರ್ಥಿ ಆಗ್ತಾರೆ. ಇದು ಒಂದು ಹಿಂದುತ್ವವಾದ ವಿಚಾರದಲ್ಲಿ ನಮ್ಮ ಮೈಯಲ್ಲಿ ಹರಿತಿರುವಂತ ಒಂದೊಂದು ಹನಿ ರಕ್ತನೂ ಕೂಡ ನಾವೆಲ್ಲರೂ ಕೂಡ ಹಿಂದೂಗಳೇ. ನಾನಷ್ಟೇ ಅಲ್ಲ, ಇಲ್ಲಿ ನಿಂತಿರುವಂತ ಎಲ್ಲಾ ಈ ದೇಶದಲ್ಲಿ ವಾಸ ಮಾಡ್ತಿರೋ ಎಲ್ಲರೂ ಕೂಡ ಹಿಂದೂವಾದಿಗಳೇ. ಅಯೋಧ್ಯೆಯಲ್ಲಿ ಕರಸೇವಕರಾಗಿ ಹೋಗಿದ್ದಿರ್ಬೋದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕ್ಕಾಗಿ ಯಡಿಯೂರಪ್ಪನು ತನ್ನ ಜೀವನವನ್ನ ಸಾರ್ವಜನಿಕ ಕ್ಷೇತ್ರ ತಮ್ಮಂತ ತೊಡಸ್ಕೊಂಡಿದ್ರು. ಈದ್ಗಾ ಮೈದಾನದ ಹೋರಾಟ ಇರ್ಬೋದು, ಮುರಳಿ ಮನೋಹರ್ ಜೋಶಿ ಅವರು ಕರೆ ಕೊಟ್ಟಾಗ ಕಾಶ್ಮೀರದ ಲಾಲ್ ಚೌಕ್ ಅಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸಬೇಕು ಅಂತ ಹೇಳಿ ಹೌದು ಉಗ್ರಗಾಮಿಗಳ ಗ್ರೆನೇಡ್ ದಾಳಿಯ ಮಧ್ಯದಲ್ಲೂ ಕೂಡ ಹೋಗಿ ಭಾಗವಹಿಸಿದ ಸನ್ಮಾನಿಸಿದ ಯಡಿಯೂರಪ್ಪ. ಹಾಗಾಗಿ ಇವರ ಒಂದು ಪ್ರಚಾರಕ್ಕೋಸ್ಕರ ಹಿಂದುತ್ವವನ್ನ ನಾವು ಪ್ರದರ್ಶನ ಮಾಡುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಯಡಿಯೂರಪ್ಪನವರ ಆಡಳಿತ ಅವಧಿಯಲ್ಲಿ ಮಾಡಿದಂತ ಒಂದೊಂದು ಯೋಜನೆಗಳು ಕೂಡ ಗೋಹತ್ಯೆ ನಿಷೇಧಕ್ಕೆ ಸರಿಯಾದ ರೀತಿಯಿಂದ ಕಾನೂನು ಇದ್ದಿದ್ದಿಲ್ಲ. ಪೊಲೀಸ್ ಸ್ಟೇಷನ್ ಅಲ್ಲೇ ಬೇಲ್ ಮೇಲೆ ಹೊರಗಡೆ ಬರ್ತಾ ಇದ್ರು. ಆದ್ರೆ ಇವತ್ತು ಯಡಿಯೂರಪ್ಪನವರು ಕೊಟ್ಟಂತ ಕಾನೂನು ಇದು ಗೋಹತ್ಯೆ ನಿಷೇಧಕ್ಕೆ ಹೆಚ್ಚಿನ ಒಂದು ಶಕ್ತಿ ಸಿಕ್ಕಿದೆ. ನಮ್ಮ ಹೆಣ್ಣು ಮಕ್ಕಳಿಗೆ ಪೂಜ್ಯ ಭಾವನೆಯಿಂದ ನೋಡುವಂತ ದೇಶ ನಮ್ದಿದು. ಇವತ್ತು ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂದು ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆಯನ್ನ ತಡೆಯುವಂತ ಕೆಲಸ ಮಾಡಿದ್ದು ಸನ್ಮಾನಿಸಿದ ಯಡಿಯೂರಪ್ಪ. ಅನೇಕ ಸಮಾಜಗಳು ಅದು ಕುಲ ಕುಲ ಕುಲವೆಂದು ಬಡಿದಾಡ ಅಂತ ಹೇಳಿದಂತ ಪುಣ್ಯಾತ್ಮ ಕನಕನ ಜಯಂತಿ, ವಾಲ್ಮೀಕಿ ಜಯಂತಿ, ಎಲ್ಲ ಮಠ ಮಂದಿರಗಳ ಒಂದು ಅಭಿವೃದ್ಧಿ ಕೇಂದ್ರಕ್ಕೆ ಆದ್ಯತೆಯನ್ನು ಸನ್ಮಾನಿಸಿದ ಯಡಿಯೂರಪ್ಪ ಆಡಳಿತದಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಅದು ಕೂಡ ಹಿಂದುತ್ವ.